ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯನ್ನು ಸ್ಥಾಪಿಸಿದರೆ ಮಾತ್ರ ಸಾಲದು, ಅವರ ಶೌರ್ಯ, ತ್ಯಾಗ ಮತ್ತು ಅವರ ಆದರ್ಶಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಆ ಮೂರ್ತಿ ಪ್ರತಿಷ್ಠಾಪನೆಗೆ ಒಂದು ನಿಜವಾದ ಅರ್ಥ ಬರುತ್ತೆ ಅಂತ ಕವಲಗುಡ್ಡದ ಪರಮಪೂಜ್ಯ ಶ್ರೀ ಅಮರೇಶ್ವರ ಮಹಾರಾಜರು ಆಶೀರ್ವಚನ ನೀಡಿದರು.
ಇದೀಗ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಚಿಕ್ಕೋಡಿ ಜಿಲ್ಲೆಯ ಕಾಂಗ್ರೆಸ್ ಅಧ್ಯಕ್ಷರು, ಸಮಾಜದ ಹಿರಿಯರು ಆಗಿರ್ತಕ್ಕಂಥ ಲಕ್ಷ್ಮಣರಾವ್ ಚಿಂಗಳೆಯವರು ಹಾಗೂ ಅವರೊಂದಿಗೆ ಆಗಮಿಸಿರ್ತಕ್ಕಂಥ ಡಿಸಿಸಿ ಬ್ಯಾಂಕದ ಸದಸ್ಯರು ಆಗಿರುವ ರಾಹುಲ್ ಅಣ್ಣ ಜಾರಕಿಹೊಳಿ ಅವರು ಕೂಡ ಆಗಮಿಸಿದ್ದಾರೆ.
ಹಾಗೂ ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಯುವ ನೇತಾರ ಶ್ರೀಯುತ ರಾಹುಲನ್ನ ಜಾರಕಿಹೊಳಿ ಅವರು ಆಗಮಿಸಿದ್ದಾರೆ. ಈಗ ಸಂಗೊಳ್ಳಿ ರಾಯಣ್ಣ ಮೂರ್ತಿಗೆ ಮಾಲಾರ್ಪಣೆ ಹಾಗೂ ಪುಷ್ಪಾರ್ಪಣೆಯನ್ನ ಮಾಡಿದ್ದಾರೆ. ಅವರಿಗೆ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ.
ಹಾರೋಗೇರಿ ಪಟ್ಟಣದ ರಾಯಬಾಗ ಸಂಪರ್ಕಿಸುವ ರಸ್ತೆಯ ಪಕ್ಕದಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಅಂತ ನಾಮಕರಣ ಮಾಡಿ ಸಂಗೊಳ್ಳಿ ರಾಯಣ್ಣರ ಕಂಚಿನ ಮೂರ್ತಿಯನ್ನು ಲೋಕಾರ್ಪಣೆಗೊಳಿಸುವ ಮೂಲಕ ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು.
ಕೀಲುಗಳು ಅರವತ್ತೆಂಟು, ಮಾಂಸದಿಂದ ಮಾಡಿದ ಮನೆ, ಮನವಲಿದ ನೆಂಟ ನೀನಿರದೆ ಅಗಲಿದಡೆ, ಒಣಹೆಂಟಿಯಲ್ಲಿ ಮುಚ್ಚುವರು ದೇಹದಲ್ಲುಂಟ ಫಲ ಪುರುಷಾರ್ಥ, ರಕ್ಷಿಸು ನಮ್ಮ ನನವರತ, ರಕ್ಷಿಸು ನಮ್ಮ ನನವರತ. ಮಣ್ಣು ತಿಂದು ಸಿಹಿ ಹಣ್ಣು ಕೊಡುವ ಮರ ನೀಡಿ ನೀಡಿ ಮುಕ್ತ, ಬೇವ ನಗಿತಕ್ಕಂಥ ಸವಿಗಾನದ ಹಕ್ಕಿ ಹಾಡಿ ಹಾಡಿ ಮುಕ್ತ. ಸಮಾಜದಲ್ಲಿ ಮನುಷ್ಯನಾಗಿ ಬಂದ ಮೇಲೆ ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನ ಕೊಡಲಿಲ್ಲಂದ್ರೆ ಆ ಸಮಾಜದಲ್ಲಿ ಹುಟ್ಟಿ ಬಂದದು ವ್ಯರ್ಥ ವ್ಯರ್ಥ ಅಂತಕ್ಕಂಥ ಮಾತನ್ನ ನೆನಪಿಸ್ಕೊಳ್ತಾ ಆರಾಧ್ಯ ಗುರುದೇವರನ್ನು ಸ್ಮರಣೆ ಮಾಡಿ ಭವ್ಯ ಪರಂಪರೆಯ ದಿವ್ಯ ಶಕ್ತಿಯಾಗಿರತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರರಲ್ಲಿ, ಶ್ರೀಮದ್ ಜಗದ್ಗುರು ಸೋಮಲಿಂಗೇಶ್ವರರಲ್ಲಿ, ಆರಾಧ್ಯ ತಂದೆ ಅಮೋಘ ಸಿದ್ದೇಶನಲ್ಲಿ, ದುಷ್ಟರ ಸಂಹಾರಕ ಶಿಷ್ಟರ ಪರಿಪಾಲಕ, ಧರಣಿ ಮೇಲೆ ಮಿಕ್ಕಿದ ದೈತ್ಯರನ್ನ ಸಂಹಾರ ಮಾಡಲಿಕ್ಕೆ ಹರನೇ ನರರೂಪ ಧಾರಣ ಮಾಡಿಕೊಂಡು ಧರೆಯನ್ನ ಪಾವನಗೊಳಿಸಿರತಕ್ಕಂಥ ಶಿವಸಿದ್ಧ ಬೀರೇಶ್ವರರ ಸನ್ನಿಧಾನಕ್ಕೂ ನೂರೆಂಟು ಬಾರಿ ನಮಸಿ, ಮನುಕುಲದ ಉದ್ಧಾರಕರು, ಸಮ ಸಮಾಜದ ಕನಸನ್ನ ಕಂಡಿರತಕ್ಕಂಥ ಎನಗಿಂತ ಕಿರಿಯರಿಲ್ಲ, ಎನ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತಕ್ಕಂಥ ದಿವ್ಯ ಸಂದೇಶದೊಂದಿಗೆ ಮನುಕುಲವನ್ನು ಬೆಳಗಿರತಕ್ಕಂಥ ಮಹಾತ್ಮ ಬಸವಾದಿ ಶರಣರು ಕೂಡ ಸ್ಮರಣೆಯನ್ನು ಮಾಡಿ.
ಒಬ್ಬ ವ್ಯಕ್ತಿಯ ಬದುಕು ಅನುಕೂಲಕ್ಕೆ ಆದರ್ಶಪ್ರಾಯವಾಗುತ್ತದೆ ಅಂತ ಮಹಾನ್ ವ್ಯಕ್ತಿಗಳ ಸಾಲಿನಲ್ಲಿ ರಾಯಣ್ಣರು ಅಗ್ರಗಣ್ಯರು. ರಾಯಣ್ಣರ ಆದರ್ಶ, ಯಾವುದೇ ತ್ಯಾಗದ ಗುಣವೇ ಅವರನ್ನು ಸದಾಕಾಲ ನೆನಪಿನಲ್ಲಿ ಉಳಿಯುವಂತೆ ಮಾಡಿದೆ ಅಂತ ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಪಿ ರಾಜು ಅವರು ಹೇಳಿದರು.
ಅಮರೇಶ್ವರ ಮಹಾರಾಜರ ಪಾದಕ್ಕೆ ಶಿರಸಾಷ್ಟಾಂಗ ನಮನವನ್ನ ಸಲ್ಲಿಸ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣಕರ್ತರಾಗಿರುವಂತಹ ಸನ್ಮಾನ್ಯ ಡಾಕ್ಟರ್ ಬಾಲಕೃಷ್ಣ ಜಂಬಗಿ ಅವರೇ, ಮಾತೋಶ್ರೀ ಜಂಬಗಿ ಅವರೇ, ಇವತ್ತಿನ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಮಹೇಂದ್ರ ತಮ್ಮಣ್ಣವರವರೇ, ಇದೀಗ ನಮ್ಮನ್ನ ಉದ್ದೇಶಿಸಿ ಮಾತನಾಡಿರುವಂತಹ ಯುವ ನಾಯಕರಾಗಿರುವಂತಹ ಸನ್ಮಾನ್ಯ ರಾಹುಲ್ ಜಾರಕಿಹೊಳಿ ಅವರೇ, ಸನ್ಮಾನ್ಯ ಲಕ್ಷ್ಮಣ್ ಚಿಂಗಳೆ ಅವರೇ, ಪುರಸಭೆಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ವಸಂತ ಲಾಳಿ ಅವರೇ, ಹಿರಿಯರಾಗಿರುವಂತಹ ಸನ್ಮಾನ್ಯ I R Mathapati sir ಅವರೇ, ಎನ್ ಎಸ್ ಚೌಗ್ಲಾ ಅವರೇ, ದೇಶಿಂಗೆ ಅವರೇ, ಬನಶಂಕರಿ ಅವರೇ, ಜಂಬಿಗೆ ಕುಟುಂಬದ ಆತ್ಮೀಯರಾಗಿರುವಂತಹ ಸನ್ಮಾನ್ಯ ರಾಜಶೇಖರ್ ಅವರೇ, ಚಂದ್ರಶೇಖರ್ ಅವರೇ, ಸಹೋದರಿ ಜ್ಯೋತಿ ಅವರೇ, ಸಹೋದರಿ ರೋಹಿಣಿ ಅವರೇ, ಸಹೋದರಿ ಸುಧಾ ಅವರೇ, ಮಾಧ್ಯಮದ ಮಿತ್ರರೇ, ಆಗಮಿಸಿರುವಂತಹ ಎಲ್ಲ ಹಿರಿಯರೇ, ಆತ್ಮೀಯ ಬಂಧುಗಳೇ, ಒಂದು ಘಟನೆ ಒಂದು ಸಮಾಜದ ಚಿಂತನೆಯನ್ನ ಗಟ್ಟಿಗೊಳಿಸುತ್ತೆ. ಈ ಭೂಮಿಯ ಮೇಲೆ ಬಹಳಷ್ಟು ಜನ ಮಹಾತ್ಮರು ಆಗಿ ಹೋಗಿದ್ದಾರೆ, ಚಿಂತಕರು, ಹೋರಾಟಗಾರರು ಆಗಿ ಹೋಗಿದ್ದಾರೆ.
The Adappa Kareppa Jambagi ಮತ್ತು ಗಂಗವ್ವ ಆದಪ್ಪ ಜಂಬಗಿ ಅವರ ಸ್ಮರಣಾರ್ಥಕವಾಗಿ ಅವರ ಮಕ್ಕಳಾದ ಬಾಲಕೃಷ್ಣ ಜಂಬಗಿ ಅವರ ತಮ್ಮ ಸ್ವಂತ ಹದಿನೆಂಟು ಲಕ್ಷ ರೂಪಾಯಿ ಮೊತ್ತದಲ್ಲಿ ಸಂಗೊಳ್ಳಿ ರಾಯಣ್ಣರ ಕಂಚಿನ ಮೂರ್ತಿಯನ್ನು ಪ್ರತಿಷ್ಠಾಪಿಸುವ ಮೂಲಕ ಎಲ್ಲ ಸಮಾಜಕ್ಕೂ ಮಾದರಿಯಾಗಿದ್ದಾರೆ.
ಕಂಚಿನ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮ ಈ ಒಂದು ಭವ್ಯವಾದ ವೇದಿಕೆ ಮೇಲೆ ಆಸೀನರಾಗಿರುವಂತ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಪೂಜ್ಯ ಗುರುಗಳಾದಂತ ಅಮರೇಶ್ವರ ಅಪ್ಪಾಜಿಯವರ ಪಾದಕ್ಕೆ ನಮಸ್ಕರಿಸಿ, ಉಪಸ್ಥಿತಿರುವಂತ ಜಂ ಜಂಬಗಿ ದಂಪತಿ ಅವರು ಕೂಡ ಈ ಸಂದರ್ಭದಲ್ಲಿ ನಮಸ್ಕರಿಸಿ, ಅದೇ ರೀತಿ ಆಸೀನರಾಗಿರುವಂತ ಕ್ಷೇತ್ರದ ಶಾಸಕರಂತ ಮಹೇಂದ್ರ ತಮ್ಮಣ್ಣವರಾಗಿರ್ಬೋದು, ಅದೇ ರೀತಿ ಮಾಜಿ ಶಾಸಕರಾದಂತ ಪಿ ರಾಜು ಅವರಾಗಿರ್ಬೋದು, ಬುಡಾ ಅಧ್ಯಕ್ಷರಾದಂತ ಹಿರಿಯರಾದಂತ ಲಕ್ಷ್ಮಣರಾವ್ ಚಿಂಗಳೆ ಅವರಾಗಿರ್ಬೋದು, ಹಾರುಗೇರಿ ಪುರಸಭೆ ಅಧ್ಯಕ್ಷ ಆಗಿರ್ಬೋದು, ಉಪಸ್ಥಿತಿರುವಂತ ಜಂಬಗಿ ಅವರಾಗಿರ್ಬೋದು, ಎಲ್ಲ ಆತ್ಮೀಯ ಬಂಧುಗಳಿಗೆ, ಇಲ್ಲಿ ಉಪಸ್ಥಿತಿರುವಂತ ಎಲ್ಲ ಯುವಕರಿಗೆ, ಹಿರಿಯರಿಗೆ, ಎಲ್ಲ ತಾಯಂದರಿಗೆ ಎಲ್ಲರಿಗೂ ಆತ್ಮೀಯ ನಮಸ್ಕಾರನ ಹೇಳ್ತಾ, ಇವತ್ತು ವಿಶೇಷವಾದಂತ ಕಾರ್ಯಕ್ರಮ ಜಂಬಗಿ ಅವರು ಒಂದು ನೇತೃತ್ವವನ್ನ ವಹಿಸಿ ಸಂಗೊಳ್ಳಿ ರಾಯಣ್ಣವರ ಮೂರ್ತಿಯನ್ನ ಈ ಮುಖ್ಯ ರಸ್ತೆಯಲ್ಲಿ ಆರೋಗ್ಯ ಧಾಮದಲ್ಲಿ ಒಂದು ಸ್ಥಾಪನೆ ಮಾಡಬೇಕು. ಅದ್ರ ಮುಖಾಂತರ ಸಂಗೊಳ್ಳಿ ರಾಯಣ್ಣವರ ಸಮಾಜದಲ್ಲಿ ಕೊಟ್ಟಂತ ಸಂದೇಶಗಳನ್ನ ನಾವು ಬಿತ್ತಬೇಕಂತ ಉದ್ದೇಶ ಇಟ್ಕೊಂಡು ಈ ಒಂದು ಮೂರ್ತಿ ಗುಡಿಸುವಂತ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ಇವತ್ತು ಮಾಡಿದ್ದಾರೆ.
ಯಾಕಂದ್ರೆ ಇವತ್ತು ಸಂಗೊಳ್ಳಿ ರಾಯಣ್ಣ ಅಜ್ಜ ಇದೇ ಹೇಳ್ದಂಗೆ ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಾದಂತ ಒಬ್ರು ವ್ಯಕ್ತಿ ಅಲ್ಲ, ಎಲ್ಲಾ ಸಮಾಜದವರಿಗೆ ಅವರು ಆದರ್ಶ ಇವತ್ತು ಅತಿ ಅವಶ್ಯಕವಾಗಿದೆ.
ಬಾಲಕೃಷ್ಣ ಜಂಬಗಿ ದಂಪತಿಗಳಿಗೆ ಪೂಜ್ಯರು ಮತ್ತು ಗಣ್ಯರು ಪುಷ್ಪವೃಷ್ಟಿ ಮಾಡಿ ಸನ್ಮಾನಿಸಿದರು. ಮುಖ್ಯ ಅತಿಥಿಗಳಾಗಿ ಮಹೇಂದ್ರ ತಮ್ಮಣ್ಣವರ್, ಪುರಸಭೆ ಅಧ್ಯಕ್ಷ ವಸಂತಲಾಳಿ, ಕಾಂಗ್ರೆಸ್ ಯುವ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ, ಲಕ್ಷ್ಮಣರಾವ್ ಚಿಂಗಳೆ, ಅಮರ್ ಸಿಂಹ ಪಾಟೀಲ್, ಮಾಜಿ ಶಾಸಕ ಪಿ ರಾಜು, ಡಿಎಸ್ ನಾಯಕ್ ಹಾಗೂ ರಾಯಣ್ಣರ ಅಪಾರ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಹರ ಓಂ ಶಾಂತಿ ಶಾಂತಿ ಶಾಂತಿ.
ಹಲೋ ಹಲೋ.
ಸದ್ಗುರುನಾಥ ಮಹಾರಾಜ್ ಕಿ ಜಗದ್ಗುರು ಚನ್ನವೃಷಭೇಂದ್ರ ಸ್ವಾಮಿ ಮಹಾರಾಜ್ ಕಿ.
ಜೈ. ಜೈ.
ವರದಿ ವಿದ್ಯಾಧರ್ ಕಮತೆ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.